ಹಲೋ ಗೈಸ್, ಐಪಿಎಲ್ಗೂ ಮುನ್ನ Kkr ತಂಡಕ್ಕೆ ಬಂತು ದೊಡ್ಡ ಸಿಹಿ ಸುದ್ದಿ. ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ. ಅಂದರೆ ಇದೊಂಥರ Kkr ತಂಡಕ್ಕೆ ಬಂಪರ್ ಲಾಟ್ರಿ ಅಂತ ಹೇಳ್ಬೋದು. ಆದರೆ ಯಾರು ಹೋದ್ರಂತ ನೋಡಿದ್ರೆ ನೋಡ್ಬೋದು, Jason Roy ಈ ಬಾರಿ ಐಪಿಎಲ್ ಆಡೋದ್ರಂತ ಕೂಡ ಹೇಳಿದರು. ಅಂದರೆ ಪುಲ್ಡ್ ಔಟ್ ಆಗಿದ್ದೇನಂತ ಮಾಹಿತಿ ಬಂದಿತ್ತು. ಬಟ್ ಈಗ ಅವರ ಒಂದು ಜಾಗಕ್ಕೆ ಸ್ಟಾರ್ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಯಾರಪ್ಪ ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಗ್ಲೆನ್ ಫಿಲಿಪ್ಸ್ ಅಂತ ಹೇಳ್ಬೋದು. ಅಂದರೆ ಒಬ್ಬರು ಇಂಗ್ಲೆಂಡ್ ತಂಡದ ಆಟಗಾರ ಹೊರಗೆ ಹೋದರೆ ಇದೀಗ ಮತ್ತೊಬ್ಬ ಇಂಗ್ಲೆಂಡ್ ಆಟಗಾರ ಈಗ Kkr ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಇವರು ಅನ್ಸೋಲ್ಡ್ ಆದ ಪ್ಲೇಯರ್ ಅಂತ ಹೇಳ್ಬೋದು. ಎಷ್ಟು ಪ್ರೈಸ್ಗೆ ಬಂದರು ಅಂತ ಕೇಳಿದ್ರೆ, 1.5 ಕೋಟಿಗೆ ಇವರು Kkr ತಂಡಕ್ಕೆ ಬಂದಿದ್ದಾರೆ. ಅಂದರೆ ಅವರ ಬೆಸ್ಟ್ ಪ್ರೈಸ್ಗೆ ಈಗ Kkr ತಂಡ ಇವರನ್ನು ರಿಪ್ಲೇಸ್ಮೆಂಟ್ ಮಾಡಿಕೊಡೋದಂತ ಹೇಳ್ಬೋದು. ಬಟ್ ಇವರು ಯಾಕೆ ಅನ್ಸೋಲ್ಡ್ ಆದರು ಅಂತ ನಮಗೂ ಕೂಡ ಗೊತ್ತಿಲ್ಲ. ಅಂದರೆ ಇವ್ರೇನಪ್ಪ ಅಂದರೆ ಬ್ಯಾಕ್ ಟು ಬ್ಯಾಕ್ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಸೆಂಚುರಿ ಹೊಡೆದರು ಸಹ ಐಪಿಎಲ್ನಲ್ಲಿ ಈ ಒಂದು ಸ್ಟಾರ್ ಆಟಗಾರ ಅನ್ಸೋಲ್ಡ್ ಆಗಿದ್ರು. ಇನ್ನು ಕಳೆದ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರ ಇವರು ಆಡಿದರು. ಅಂದರೆ ಕೆಲವೊಂದು ಪಂದ್ಯದಲ್ಲಿ ಇವರು ಅದ್ಭುತವಾಗಿ ಇನ್ನಿಂಗ್ಸ್ ಆಡಿದರು. ಹೀಗಾಗಿ ಇವರನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೂಡ ಕೈ ಬಿಟ್ಟಿತ್ತು. ಇವರು ಅನ್ಸೋಲ್ಡ್ ಕೂಡ ಆಗಿದ್ರು. ಬಟ್ ಈಗ Kkr ತಂಡ ಇವರನ್ನು ರಿಪ್ಲೇಸ್ಮೆಂಟ್ ಮಾಡಿಕೊಂಡು ಬಂಪರ್ ಲಾಟ್ರಿ ಹೊಡೆದಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.